ಅನ್ನದಾತ ಸುಖೀಭವ.
ನಮಸ್ತೆ ವೀಕ್ಷಕರೇ, ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲ್ನ ಮೊದಲನೇ ಅತಿಥಿಯಾಗಿ ನಾವೊಬ್ಬ ವಿಶೇಷವಾದಂಥ ರೈತರನ್ನು ಸಂದರ್ಶನ ಮಾಡಕ್ಕೆ ಬಂದಿದ್ದೀವಿ. ನಾವೀಗಿದ್ದೀವಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದಲ್ಲಿ. ವೀಕ್ಷಕರೇ, ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದಂದರೆ ಅದು ಚಳ್ಳಕೆರೆ. ಈ ಚಳ್ಳಕೆರೆ ಅಂದರೆ ಒಂಥರ ಈ ಬೇಸಿಗೆಗಾಲದಲ್ಲಿ ಬರಗಾಲ ಇದ್ದಂಗೆ. ಈ ಬರದ ನಾಡಲ್ಲಿ ಭತ್ತ ಬೆಳೆಯುವಂಥ ರೈತರನ್ನು ನಾವು ಇವತ್ತು ನಿಮಗೆ ಪರಿಚಯ ಮಾಡಿಸ್ತೀವಿ. ಬನ್ನಿ, ಅವ್ರು ಯಾರು, ಜಮೀನಲ್ಲಿ ಯಾವ ಥರ ಕೃಷಿ ಮಾಡ್ತಿದ್ದಾರೆ, ಅವ್ರು ಯಾವ ಬೆಳೆ ಬೆಳೀತಿದ್ದಾರೆ ಅಂತ ತೋರಿಸ್ತೀನಿ. ಸರ್, ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಸರ್, ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಹೇಳಿ.
Thippeswamy, Sanikere, Challakere taluk, Chitradurga district.
Sir, ನಿಮ್ಮ ಜಮೀನು ಎಷ್ಟಿದೆ? ನಿಮ್ಮ ಜಮೀನಲ್ಲಿ ಯಾವ್ಯಾವ ಥರ ಬೆಳೆ ಬೆಳಿತೀರಾ?
ಟೋಟಲ್ 75 ಎಕರೆ 80 ಎಕರೆ ಇದೆ. ಅದರಲ್ಲಿ ಇವಾಗ 3-3.5 ಎಕರೆ ಭತ್ತ ನಾಟಿ ಮಾಡಿಸಿದ್ದೀವಿ. ಮತ್ತು ಇವಾಗ ಒಂದು 5 ಎಕರೆ, 2, 4, 5 ಎಕರೆ ನೀರುಳ್ಳಿ ಹಾಕಿದ್ದೀವಿ. ಶೇಂಗಾ ಹಾಕ್ಸಿದ್ದೀವಿ ಒಂದು ಚೀಲ ಬೀಜ. ಮತ್ತು ಲಾಸ್ಟು ಮೆಕ್ಕೆಜೋಳ ಹಾಕಿದ್ವಿ, ಮೆಕ್ಕೆಜೋಳ ಕಟ್ ಮಾಡಿದ್ವಿ. ಮೆಕ್ಕೆಜೋಳ ಒಂದು 500, 550 ಪ್ಯಾಕೆಟು ಮೆಕ್ಕೆಜೋಳ ಆಯಿತು. ಮತ್ತು ಒಂದು 25 ಎಕರೆ ಇದನ್ನು ಎಂಥದ್ದು ತೊಗರಿ ಹಾಕಿದ್ವಿ, ಅವು 175 ಪ್ಯಾಕೆಟ್ ಆಗಿದ್ದಾವೆ. ಮತ್ತು ಶೇಂಗಾ ಇದು ಬೆದಲಿಗೆ ಒಂದು ಚೀಲ ಶೇಂಗಾ ಹಾಕಿದ್ವಿ, ಒಂದು 22 ಚೀಲ ಏನೋ ಆಗಿದ್ವು. ಇಷ್ಟೊಂದು ಆಗಿದೆ.
ಸರ್, ನಿಮಗೆ ಕೃಷಿಯಲ್ಲಿ ಎಷ್ಟು ವರ್ಷಗಳಿಂದ ಅನುಭವ ಇದೆ? ಯಾವ ಕಾಲದಿಂದ ನೀವು ಕೃಷಿ ಮಾಡ್ತಿದ್ದೀರಾ?
ಸುಮಾರು 30-35 ವರ್ಷದಿಂದಲೂ ನಾವು ವ್ಯವಸಾಯ ನಾನು ಇದು ಮಾಡ್ಕೊಂಡಿರೋದು. ಅದಕ್ಕೂ ಮುಂಚೆ ನಮ್ಮ ಅಪ್ಪರು ಮಾಡ್ತಾಯಿದ್ರು. ನಮ್ಮ ಅಪ್ಪರು ಮಾಡ್ತಾಯಿರೋದಕ್ಕಿಂತ ಇದಾಗಿದ್ಮೇಲೆ ಆಮೇಲೆ ನಾನು 35 ವರ್ಷದಿಂದ ನಾನು ವ್ಯವಸಾಯ ಮಾಡಿಸ್ಕೊಂಡು ಬಂದಿದ್ದೀನಿ. ಭತ್ತ ಇದು ಹಂಸ ಅಂತ ಹೇಳಿ, ತೆಲ್ಲಂಸ ಅಂತ ಏನೋ ಹೇಳ್ತಾ ಇದ್ದಾರೆ. ನಾವು ಆಲೇ 5-6 ವರ್ಷದಿಂದ ಈ ಭತ್ತ ಹಾಕದೆ ಕೈ ಬಿಟ್ಬಿದ್ವಿ. ನಾವೆಲ್ಲ ಒಟ್ಟು ಕುಟುಂಬದ ಇದು ಭತ್ತ ನಮಗೆ ಅವಶ್ಯಕವಾಗಿ ಬೇಕೇ ಬೇಕು, ನಾವೆಷ್ಟು ಕೊಂಡು ತರೋದು ಅಂತಂದೇಳಿ ಈ ಸರಿ ಭತ್ತ ನಾಟಿ. ಹೋದ ಸರಿ ಒಂದು 5-6 ವರ್ಷದ ಕೆಳಗೆ ಭತ್ತ ಮಾಡಿದ್ವಿ. ನಾವು ದುಡ್ಡು ಕೊಟ್ಟು ತರೋವಷ್ಟು ಇನ್ನೂ ಹೆಚ್ಚಾಗಿ ಖರ್ಚಾಗತ್ತೆ.
ಅಕ್ಕಿ ದುಡ್ಡು ಕೊಟ್ಟು ತಂದುಬಿಡ್ಬೋದು. ಈ ಭತ್ತ ಇದು ಸಸಿ ನಾಟಿ ಇದೆಲ್ಲ ಇದೆಯಲ್ಲ, ಅದು ಜಾಸ್ತಿ ಖರ್ಚು ಬರುತ್ತೆ. ನಮ್ಮ ನಮ್ಮ ಶ್ರಮಕ್ಕಿಂತ ಇದರ ಪ್ರತಿಫಲನೇ ಕಡಿಮೆ. ಒಂದು ನಮ್ಮ ದನಕರ ಜಾಸ್ತಿ ಇದ್ದಾವೆ.
ಹಾಂ ಸರ್.
ಒಂದು 20-30 ಎಮ್ಮೆ, ಒಂದು 2-3 ಆಕಳು, ಒಂದು ಜೊತೆ ಹೋರಿ, ಇವೆಲ್ಲ ಇರೋದ್ರಿಂದ ಅವಶ್ಯಕವಾಗಿ ಹುಲ್ಲು ಬೇಕು. ನಾವು ಉಣ್ಣೋದಕ್ಕಿಂತ ಅನ್ನಕ್ಕಿಂತಲೂ ಮೊದಲು ದನ ಕರುಗಳಿಗೆ ಮೇವು ಬೇಕು.
ಸರಿ ಸರ್, ಈಗ ನೀವು ಮೊದಲನೇ ಅಂತ ಯಾವ್ಯಾವ ಥರ ಈ ಗದ್ದೆ ಹೊಡೆಯೋದಾಗಲಿ ಮತ್ತು ಸಸಿ ಹಾಕೋದಾಗಲಿ ಮತ್ತು ಸಸಿ ಎಷ್ಟು ದಿನಕ್ಕೆ ಬರುತ್ತೆ ಇದನ್ನೆಲ್ಲ ಸ್ವಲ್ಪ ವಿವರಿಸಿ.
ಸಸಿ ಬೀಜ ಕಟ್ತೀವಿ, ಬೀಜ ಕಟ್ಟಿ ನೀರಿಗೆ ಹಾಕ್ತೀವಿ. ನೀರಿಗೆ ಹಾಕಿ 2 ದಿನದಿಂದ 3 ದಿನದಾಗೆ ನೀರಿಗೆ ಹಾಕಿ ಮತ್ತೆ ಮೇಲೆ ಮೇಲೆ ಇಟ್ಟು ಕಾವಿಗೆ ಹಾಕ್ತೀವಿ. ಅವನ್ನು ಕಾವಿಗೆ ಹಾಕಿದಾಗ ದಿನಕ್ಕೊಂದು ಸರಿ ನೆನಕ್ಕಿ ಅದ್ದಿ ಮ್ಯಾಕೆತ್ತಿಡ್ಬೇಕು. ಅದಕ್ಕೆ ಒದ್ದಿಸ್ಬೇಕು, ಏನಾದರೂ ನೆಲ್ಲಲ್ಲ ಇಲ್ಲ ಗೋಣಿ ಚೀಲನ ಒದಿಸ್ಬೇಕು. ಆ ಕಾವಿಗೆ ಭತ್ತ ಮೊಳಕೆ ಹೊಡೆದು ಬೀಜ ಬರುತ್ತೆ. ಆ ಒಂದು 3 ದಿವಸದೊಳಗಾಗಿ ಭತ್ತ ಅವನ್ನೆಲ್ಲ ಒಂದು ಗದ್ದೆ ಹಸನು ಮಾಡಬೇಕು. ಹಸನು ಮಾಡಿ ಅದಕ್ಕೆಲ್ಲ ಗೊಬ್ಬರ ಪಬ್ಬರ ಎಲ್ಲ ಪಕ್ವ ಮಾಡಿಬಿಟ್ಟು ಬೀಜ ಚೆಲ್ಲಬೇಕು. ಒಂಡು ಮಾಡಿ ನೀರು ಇದು ಭತ್ತ ಚೆಲ್ಲಿದರೆ ಕರೆಕ್ಟಾಗಿ ಆ ಒಂಡಿನಲ್ಲಿ ಆ ಒಂದು ಉಗುರು ದಪ್ಪದಷ್ಟು ಒಂಡು ನಿಲ್ಬೇಕ್ರಿ ಇವರೇ.
ಹ್ಞೂ ಹ್ಞೂ
ಯಾವುದ್ರ ಮೇಲೆ? ಬೀಜದ ಮೇಲೆ.
ಹ್ಞೂ
ಅಷ್ಟಾದಾಗ ಮೊಳಕೆ ಹೊಡಿತೈತೆ.
ಹ್ಞೂ
ಮೊಳಕೆ ಹೊಡೆದು 2 ದಿವಸ ತಪ್ಪಿಟ್ಟು 3 ದಿವಸದೊಳಗಾಗಿ ಕಂಪ್ಲೀಟು ನೀರೆಲ್ಲ ಕಿತ್ತುಬಿಟ್ಟು ಅದನ್ನು ಒಣಗಿಸಿ, ಅಂದರೆ ಆರಿಸಿಬಿಟ್ಟು ಮತ್ತೆ ನೀರು ಬಿಡಬೇಕು.
ಹ್ಞೂ ಹ್ಞೂ
ಆಗ ಕ್ಲೀನಾಗೆ ಮೊಳಕೆ ಹೊರಡುತ್ತೆ. ಸಸಿ ನಾಟಿ ಮಾಡಬೇಕಾದ್ರೆ 22 ದಿವಸದಾಗೆ, 22ರಿಂದ 25 ದಿವಸದೊಳಗೆ ಸಸಿ ಹಾಕಕ್ಕೆ ಶುರು ಮಾಡ್ಬೇಕು. ಅಷ್ಟರೊಳಗೆ ಭೂಮಿ ಹಸನು ಮಾಡ್ಬೇಕಾದ್ರೆ ಭೂಮಿ ಎಲ್ಲ ನೆನೆ ಬೈಬೇಕು ಚೆನ್ನಾಗಿ.
ಹ್ಞೂ ಹ್ಞೂ
ಮೊದಲೆಲ್ಲ ನಾವು ಎತ್ತುಗಳಿಗೆ ವ್ಯವಸಾಯ ಮಾಡ್ತಿದ್ವಿ, ಇದು ಮಾಡ್ತಿದ್ವಿ.
ಹ್ಞೂ ಹ್ಞೂ
ಇತ್ತೀಚಿನ ಎಲ್ಲ ಈಗಿನ ವಿಜ್ಞಾನ ಯುಗ, ಈ ಟ್ಯಾಕ್ಟ್ರಿಗಳಿಗೆ ಗೇಜ್ ಬಿಲ್ ಅಂತ ಬಂದಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅವನ್ನೆಲ್ಲ ಕ್ಲೀನಾಗಿ ಒಂದು ಸರಿ ಹೊಡಿಬೇಕು. ಎಲ್ಲ ಭೂಮಿ ಎಲ್ಲ ಮಟ್ಟ ಮಾಡ್ಕೊಳ್ಬೇಕು, ಎಲ್ಲಿ ಉಬ್ಬಾಗ್ದಂಗೆ ಇದು ಮಾಡ್ಕೊಂಡು ಕಂಪ್ಲೀಟು ಲೆವೆಲ್ ಮಾಡ್ಕೋಬೇಕು. ಆಮೇಲಿಂದ ಮತ್ತೆ ಇದು ಹೊಂಗೆ ಸರ್ಬ ಹಾಕ್ಬೇಕು.
ಹ್ಞೂ ಹ್ಞೂ
ಹೊಂಗೆ ಸರ್ಬ ಹಾಕಿ ಅದನ್ನು ತುಳಸಿ, ಇನ್ನು ಅದರಲ್ಲಿ ಏನಾದರೂ ಉಬ್ಬು ತಗ್ಗು ಅಂದರೆ ಭೂಮಿ ಎತ್ತರ ಇರೋದು ಇದಾಗೋದು. ಇದು ಗೌರ್ಮೆಂಟ್ ಗೊಬ್ಬರ 19-19, ಇನ್ನೊಂದು ಯಾವುದೋ ಮಂಗಳ DAP ಅಂತ ಬರುತ್ತೆ, ಅದನ್ನು ಹಾಕಿ ಇನ್ನು ಇವಾಗ ಸಸಿ 22ರಿಂದ 25 ದಿನದೊಳಗೆಲ್ಲ ಭೂಮಿ ಎಲ್ಲ ಸಮತಟ್ಟ ಮಾಡಿ ಸಸಿ ನಾಟಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸಸಿ ನಾಟಿ ಮಾಡಿದ ಮೇಲೆ ಮತ್ತೆ ಹತ್ತಾಗಿ 15ರಿಂದ 20 ದಿನದೊಳಗೆ ಕಳೆ ಬರುತ್ತೆ ಒಂದು ಸರಿ.
ಹ್ಞೂ ಹ್ಞೂ
ಕಳೆ ಗೊಬ್ಬರ ಆವಾಗ ಗೊಬ್ಬರ ಚೆಲ್ಲಿ ಕಳೆ ತೆಗಿಬೇಕು.
ಹ್ಞೂ
ಕಳೆ ತೆಗೆದುಬಿಟ್ಟು ಏನಾದರೂ ಇದರಲ್ಲಿ ರೋಗ ಪಾಗ ಏನಾದರೂ ಇದ್ದರೆ ಔಷಧ ಹೊಡಿಬೇಕು.
ಹ್ಞೂ
ಔಷಧ ಹೊಡೆದು ಮತ್ತು ಇದು ಮಾಡಿ ನೀರು ಕಟ್ಕೊಂತಲೇ ಇರ್ಬೇಕು. ಎಲ್ಲಿ ಒಣಗಿದರೆ ಗದ್ದೆ ಹಾಳಾಗಿ ಹೋಗುತ್ತೆ.
ಹ್ಞೂ
ಭಾಳ ಜವಾಬ್ದಾರಿಯಾಗೆ ನೋಡ್ಕೊಂಡು ಇದು ಮಾಡ್ಕೊತ ಬಂದರೆ ಮತ್ತೆ ಒಡೆ ಇದು ಬರುತ್ತಲ್ರಿ ಒಡೆಗೆ, ಆ ಟೈಮ್ನಾಗ ಒಂದು ಸರಿ ಏನಾದರೂ ಸ್ವಲ್ಪ ಗೊಬ್ಬರ ಹಾಕ್ಬೇಕಾಗತ್ತೆ.
ಹ್ಞೂ
ಗೊಬ್ಬರ ಆದಮೇಲೆ ಮತ್ತೆ ಇನ್ನೇನು ಒಂದೇ ಸರಿ ಕೊಯ್ಲಿಗೆ ಬರುತ್ತೆ.
ಹ್ಞೂ ಹ್ಞೂ
ಆವಾಗ ಕೊಯ್ಲೆ ಮಾಡ್ಕೊಂಡು ಮತ್ತೆ ಮಿಷನ್ ತರ್ಸ್ಕೊಂಡಿಲ್ಲ, ಮಿಷಿನ್ನಾಗೆ ಕೊಯ್ಯೋಕ್ಕೆ ಇವಾಗ ಮಿಷಿನ್ಗಳು ನಮ್ಮ ಕಡೆ ಏನೂ ಇಲ್ಲ, ಜನಗಳಿಂದಲೇ ಕೊಯ್ಸ್ಬೇಕಾಗತ್ತೆ.
ಹಾಂ ಹಾಂ
ಆ ಮಿಷನ್ ಸಿಕ್ಕರೆ ಮಿಷನ್ನಾಗೆ ಕೊಯ್ಸ್ಬೇಕಾಗತ್ತೆ.
ಸರ್, ಈಗಿನ ಕಾಲದಲ್ಲಿ ಸ್ವಲ್ಪ ಕೂಲರ್ದು ಅಭಾವ ಜಾಸ್ತಿ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ಈ ಕೆಲಸ ಮಾಡೋಕ್ಕೆ ಸ್ವಲ್ಪ ಹಳುಬ್ರು ಬೇಕು. ಅವನ್ನೆಲ್ಲ ಹೆಂಗೆ ಹುಡುಕಿದ್ರಿ, ಯಾವ ಥರ ಅಂತ ಸರ್?
ನಮಗೆ ಹಳಬರನ್ನು ನಾವು ಎಲ್ಲಿ ನಾಟಿ ಮಾಡೋ ಜನ ಇದ್ದಾರೆ ಅವ್ರನ್ನ ಹೋಗಿ ಕಂಡು ಭೇಟಿ ಮಾಡಿ, ಏ ಬರ್ರಮ್ಮ ಭತ್ತ ನಾಟಿ ಮಾಡಬೇಕು ಅಂತಂದು ಹೇಳಿ ಕರ್ಕೊಂಡು ಬರ್ತೀನಿ.
ಸರ್, ಇದು 3 ಎಕರೆ ಇದು ಅಷ್ಟು ಆಗೋಕ್ಕೆ ಎಷ್ಟು ದಿನ ಆಯಿತು?
ಒಂದು 5-6 ದಿವಸ ಆಗೈತೆ ನೋಡಿರಿ.
ಹಾಂ
ದನ ಕರು ಕಟ್ಕೊಂಡಿದ್ದೀವಲ್ಲ, ಆ ಒಂದು ಉದ್ದೇಶಕ್ಕೋಸ್ಕರ.
ಹಾಂ
ದನಗಳಿಗೆ ಮೇವು ಅವಶ್ಯಕವಾಗಿ ಬೇಕೇ ಬೇಕು.
ಹ್ಞೂ ಹ್ಞೂ
ನಾವು ಉಣ್ಣೋದಕ್ಕಿಂತ ಅವಶ್ಯಕವಾಗಿ ಅವು ಉಪವಾಸ ಇದ್ದೆ ಅಂದರೆ ನಮ್ಮ ಕೈಲಿ ಸುಧಾರ್ಸೋಕ್ಕಾಗೋದಿಲ್ಲ.
ಹಾಂ ಹಾಂ ಹೌದು ಹೌದು.
ಅದರಿಂದ ನಾವು ಈ ಮೇವುಗಳಿಗೆ ಅವಶ್ಯಕವಾಗಿ ಭತ್ತ, ರಾಗಿ ಇವನ್ನೆಲ್ಲ ಬೆಳಿತೀವಿ ರೀ.
ಸರ್, ಇದು ಇದರಲ್ಲಿ ಮುಂದಿನ ದಿನಗಳಲ್ಲಿ ಯಾವ ಥರ ರೋಗ ಬೀಳ್ತಾವಂತ ಏನಾದ್ರು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ?
ಆ ರೋಗ ಗೊತ್ತಾಗುತ್ತೆ. ನಾವು ಇದರಲ್ಲಿ ಗದ್ದೆ ಮೇಲೆ ಓಡಾಡ್ತಾ ಇದ್ದರೆ ಅದರಲ್ಲಿ ಜಾಡು ಇದ್ದರೆ ಜಾಡು ಬರುತ್ತೆ.
ಹಾಂ ಹ್ಞೂ ಹ್ಞೂ
ಅದರಲ್ಲಿ ಅದನ್ನ ಎಲೆನ ತಿಂದು ಸ್ವಲ್ಪ ಎಲೆನೂ ಬೆಳ್ಳಗಾಗ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವನ್ನ ಅಬ್ಸರ್ವ್ ಮಾಡ್ಕೊಂಡೇ ಇರಬೇಕು.
ಹ್ಞೂ
2 ಸರಿ 3 ಸರಿ ಭತ್ತಕ್ಕೆ ಔಷಧಿ ಸಿಂಪರಣೆ ಮಾಡಲೇಬೇಕು.
ಹ್ಞೂ ಹ್ಞೂ
ಇವಾಗ ನಮಗೆ ಈ ದನ ಕರುಗಳಿರೋದ್ರಿಂದ ಮನೆಗೆ ನಾವೆಲ್ಲ ಒಟ್ಟು ಕುಟುಂಬ, ಅದರಿಂದ ನಾವು ಒಂದು 30-35 ಜನ ಇದ್ದೀವಿ ನಮ್ಮ ಮನೆಯಾಗೇ. ಯಾವಾಗಲೂ 20-30 ಜನ ಕೂಲಿಯರು ಇರ್ತಾರೆ ನಮ್ಮ ಹತ್ರ. ಆ ಕೂಲಿಯರಿಗೆಲ್ಲ ಕೂಲಿ ಕೊಟ್ಕೊಂಡು ಈ ವ್ಯವಸಾಯಗಳೆಲ್ಲ ನೋಡ್ಕೊಂಡು ನಾವು ಆ ವ್ಯವಸಾಯ ಮಾಡ್ಕೊಂಡೇ ನಾವು ಉಣ್ಬೇಕಲ್ಲ, ಆ ಒಂದು ಉದ್ದೇಶದ ಮೇಲೆ ಇದನ್ನು ಈ ಕೆಲಸ ಮಾಡ್ಕೊಂಡು ಅವಲಂಬಿಸ್ಕೊಂಡು ಹೋಗ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರ್, ಇದು ಬೆಳೆ ಎಷ್ಟು ತಿಂಗಳಿಗೆ ಬರುತ್ತೆ ಮತ್ತು ಇದರ ಇಳುವರಿ ಹೆಂಗೆ ಇರುತ್ತೆ?
ಈ ಇಳುವರಿ ಚೆನ್ನಾಗಿ ಬಂದರೆ 40 ಚೀಲ, ಅಂದರೆ 80 kgವು 40 ಚೀಲ ಆಗ್ತವೆ ಇವರೇ
ಹ್ಞೂ ಹಾಂ
ಚೆನ್ನಾಗಾದರೆ. ಇಲ್ಲದ್ರೆ 25, 30.
ಸುಮಾರಾಗಿ ಆತಂದ್ರೆ 20 ಆಗ್ಬೋದು, 15 ಆಗ್ಬೋದು.
ಹಾಂ.
ನಾವೆಷ್ಟು ಜವಾಬ್ದಾರಿ ನೋಡ್ಕೊಂತೀವೋ ಅಷ್ಟು ಇಳುವರಿ ಬರ್ತಿದು.
ನೀವು ಇದನ್ನು ಮಾರ್ಕೆಟಿಗೆ ಹಾಕೋ ಥರ ಏನೂ ಇಲ್ಲ ಸರ್?
ಮಾರ್ಕೆಟ್ ಅವಲಂಬಿಸ್ಕೊಂಡು ನಾವು ಭತ್ತ ನಾಟಿ ಮಾಡೇ ಇಲ್ಲ.
ಹಾಂ ಹಾಂ ಸರ್, ಧನ್ಯವಾದಗಳು ನಮ್ಮ ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದಕ್ಕೆ. ಮುಂದಿನ ಹಂತದಲ್ಲಿ ಮತ್ತೆ ಇದ್ರ ಬಗ್ಗೆ ಮತ್ತೆ ಮಾತಾಡೋಣ ಸರ್. ಸರಿ ಸರ್, ಧನ್ಯವಾದಗಳು.
ಧನ್ಯವಾದ.
ನೋಡಿರಲ್ಲ ವೀಕ್ಷಕರೇ, ಇವರಿಗೆ ವ್ಯವಸಾಯದಲ್ಲಿ ಎಷ್ಟು ಅಪಾರವಾದ ಅನುಭವ ಇದೆ ಅಂತ. ವೀಕ್ಷಕರೇ, ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿರೋದೇ ನಾವಿಂಥ ರೈತ ಬಾಂಧವರಿಗೋಸ್ಕರ. ನಿಮಗೆ ಯಾವ ಬೆಳೆ ಬಗ್ಗೆ ಬೇಕು, ಯಾವ ಕೃಷಿ ಬಗ್ಗೆ ಬೇಕು ಎಂದು ಕಮೆಂಟ್ನ ಮೂಲಕ ತಿಳಿಸಿ. ಆ ವಿಚಾರವನ್ನು ನಾವು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ವಿಡಿಯೋ ಮುಖಾಂತರ ನಿಮಗೂ ತಿಳಿಸುವಂಥ ಪ್ರಯತ್ನ ಮಾಡೇ ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.
ಅನ್ನದಾತ ಸುಖೀ ಭವ.